ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಐದು ವರ್ಷ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿರೋ ಪ್ರಾಜೆಕ್ಟು ಕಂಪ್ಲೀಟೆಡ್ ಆಯಿತು, ತುಂಬಾ ಕಂಪ್ಲೀಟೆಡ್ ಆಯಿತು. ಇದು ನಾಲ್ಕು ಥರ ಪ್ರಾಜೆಕ್ಟು. ಒಂದನೇದು ರೋಬೋಟ್ ಮಾಡ್ಬೋದು, ಎರಡನೇದು ನಾಳೆ ಏನು ನಡೆಯುತ್ತೆ ಕೂತಿದ್ದ ಜಾಗದಲ್ಲಿ ಎಮ್ ಆರ್ ಐ ಸಾಫ್ಟ್ವೇರ್ ಮುಖಾಂತರ ನಾಳೆ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ಕೂತಿದ್ದ ಜಾಗದಲ್ಲಿ ಎಮ್ ಆರ್ ಐ ಸಾಫ್ಟ್ವೇರ್ ಮುಖಾಂತರ ನೋಡುವಂಥ ಪ್ರಾಜೆಕ್ಟು. ಮೂರನೇದು ವಿಧಿಗೆ ಚಾಲೆಂಜ್ ಮಾಡುವಂಥ ಪ್ರಾಜೆಕ್ಟ್. ವಿಧಿ ಅಂದರೆ ವಿಧಿ ಚೇಂಜ್ ಮಾಡ್ಬೋದು, ನಮ್ಮ ಒಂದಿನದ ಮಾತ್ರ ನನ್ನ ಕಂಟ್ರೋಲಲ್ಲೇ ಇರುತ್ತೆ, ಆ ಥರ ಒಂದು ಪ್ರಾಜೆಕ್ಟು. ನಾಲ್ಕನೇದು ಒಬ್ಬ ಮನುಷ್ಯ ಇಂಜೆಕ್ಷನ್ ತರಹ ಕೊಟ್ಟರೆ ಅವ್ನು ಫುಲ್ ಬೂದಿ ಆಗ್ತಾನೆ. ಇದು ಅತ್ಯಾಚಾರ, ರೇಪು ಅವೆಲ್ಲ ತಡೆಯುತ್ತೆ. ಅಂದರೆ ಒಂದು ಹುಡುಗಿ ಓಡಾಡೋ ಹೊರಗಡೆ ಓಡಾಡ್ತಿರುತ್ತೆ, ಅದು ಅವರಿಗೆ ರೇಪ್ ಮಾಡೋಕೆ ಬರ್ತಾರೆ, ಮೈ ಮೇಲೆ ಬೀಳ್ತಾರೆ, ಅವರಿಗೆ ಹೋರಾಡೋಕೆ ಶಕ್ತಿ ಇರಲ್ಲ. ಈ ಇಂಜೆಕ್ಷನ್ ಕೊಟ್ಟರೆ ಫುಲ್ ಬೂದಿ ಆಗುತ್ತೆ. ಇದು ಐದು ವರ್ಷ ಕಷ್ಟಪಟ್ಟು, ಐದು ವರ್ಷ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದಿರೋದು. ಇದು ಗೌರ್ಮೆಂಟಿಗೆ ಕೊಡೋಣ ಅಂತಲೂ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಸೇಲ್ ಮಾಡೋಣ ಅಂತ ಅಂತಲೂ ಅಂದ್ಕೊಂಡಿದ್ದೀನಿ. ಇದು ಲೈಸೆನ್ಸ್ ರಿಜಿಸ್ಟ್ರೇಷನ್ ಇಲ್ಲ ಮತ್ತು ಡೆಮೋ ಇಲ್ಲ. ಯಾರು ದೊಡ್ಡ ವ್ಯಕ್ತಿಗಳು ಸಂಪರ್ಕ ಇಟ್ಕೊಂಡು ಗೌರ್ಮೆಂಟಿಗೆ ಕೊಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತಲೂ ಈ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಡೆಮೋ ಇಲ್ಲ, ಅದೊಂದೇ ಪ್ರಾಬ್ಲಮ್ಮು. ಇದು ದೊಡ್ಡ ವ್ಯಕ್ತಿಗಳು ಬಂದು, ಸೈಂಟಿಸ್ಟ್ಗಳು ಬಂದು ನಂದು ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಆಮೇಲೆ ಗೋರ್ ಮುಂದಿನ ಹೆಜ್ಜೆ ಇಡಬಹುದು, ಇಲ್ಲ ಗೌರ್ಮೆಂಟಿಗೆ ಕೊಡುವಂಥ ತೀರ್ಮಾನ ಕೊಡುವನ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಮಾರುತ್ತಿದ್ದೇನೆ, ಗೌರ್ಮೆಂಟು ಸುಬ್ರ ಗೌರ್ಮೆಂಟಿಂದ ಮುಖಾಂತರನೇ ಮಾರುತ್ತಿದ್ದೇನೆ. ಇಷ್ಟು ಅಮೌಂಟ್ ಕೊಟ್ಟು ಕ್ಲಿಯರ್ ಮಾಡ್ಬೋದು, ಇಲ್ಲ ಪ್ರಾಕ್ಟಿಕಲ್ ಮಾಡೋಕ್ಕಾದರೂ ಅನುಮತಿ ಕೊಡಬೇಕು, ಗೌರ್ಮೆಂಟಿಂದ ಅನುಮತಿ ಕೊಡಿಸ್ಬೇಕು ಅಂತಲೂ ಕೋರುತ್ತಿದ್ದೇನೆ. Bye friends.